Start ಮಾಡಿ.
Of coming here to Hubli.
Amazing experience is such a warm welcome. I'm so excited to be here to share some knowledge and also to have some fun with the students. And I can't wait for this workshop to start.
Tell about the launch also, the New York Institute of Fashion that you've launched.
It's been really exciting to see the evolution of NIF and see all the amazing students and talented work, and I'm really excited for what's going to come next.
ನನ್ನ ಹೆಸರು ಭೂಮಿಕಾ. ನಾವು ಮೈಸೂರು ಅರಮನೆ ಇನ್ಸ್ಪಿರೇಷನ್ ಆಗಿ ತಗೊಂಡು ಗಾರ್ಮೆಂಟ್ಸ್ನ ರೆಡಿ ಮಾಡೀವಿ. ಮೈಸೂರು ಪ್ಯಾಲೇಸಿಂದ ಅಂದ್ರೆ ಎಲ್ಲರಿಗೂ ಏನು ಮೈಂಡ್ ಒಳಗೆ ಬರ್ತೈತಿ, ಅಂಬಾರಿ ಅರಮನೆದು ಅಷ್ಟ ಅಂತ ತಿಳ್ಕೊಂಡಿರ್ತಾರ. ನಾವು ಅದನ್ನ ಹೊರತಾಗಿ ಮೈಸೂರು ಅರಮನೆ ಒಳಗೆ ಏನೈತಲ್ಲ, ಅದ್ರೊಳಗೆ ಏನು ಡಿಸೈನ್ಸ್ ಮಾಡ್ಯಾರಲ್ಲ ಹಳೇ ಕಾಲದ, ಅದ್ರಾಗಿನ ಕಲರ್ಸು ಮತ್ತು ಅದ್ರಾಗಿನ ಡಿಸೈನ್ಸ್ ತಗೊಂಡು ಡ್ರೆಸ್ ಮೇಲೆ ಹಿಂಗೂ ಬರ್ಬೋದು ಅಂತ ಹೇಳಿ ರೆಡಿ ಮಾಡೀವಿ. ಅದ್ರೊಳಗೆ ಒಂದು ಮೂರು ಅರ್ಬಿ ನಾವಿಲ್ಲಿ ಇಟ್ಟೀವಿ. ಇದೆಲ್ಲ full hand work, zardozi work ಅಂತಾರ. ಇದು ಭಾಳ ಫುಲ್ ಎಲ್ಲ ವರ್ಕು ಆಗಿದ್ದೆ ಹ್ಯಾಂಡ್ ವರ್ಕ್, ಕೈಯಿಂದನ ಮಾಡಿದ್ದು ಇದಿಷ್ಟು. ಅದಾದ್ಮೇಲೆ ಇದು ಇಲ್ಲೇ ಪ್ಯಾಂಟಿಗೆ ವರ್ಕ್ ಬಂದೈತಿ ಪೂರಾ, ಇದ್ರದ್ದು ಸೇಮ್. <laughs> ಸಂದೆ.